ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿ ಬಂದು ಹಾಗಲಕಾಯಲ್ಲಿ ಒಂದು ರೆಸಿಪಿ ಮಾಡೋಣ ಫ್ರೆಂಡ್ಸ್. ಇದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಏನೇನು ಬೇಕು ನೋಡ್ಕೊಳ್ಳೋಣ. ಒಂದೇ ಒಂದು ಟೊಮೆಟೊ ಸಾಕಿಲ್ಲಿ. ನಾನು ಎರಡು ಈರುಳ್ಳಿ ಇಟ್ಕೊಂಡಿದ್ದೀನಿ ನೋಡಿ. ಇದು ಆರು ಏಳು ಎಷ್ಟು ಬೆಳ್ಳುಳ್ಳಿ ಇದೆ, ಹಿಂಗೆ ಬೇಕಾಗುತ್ತೆ. ಇದೊಂದು ಮುನ್ನೂರು ಗ್ರಾಮ್ ಹಾಗಲಕಾಯಿ ಇದೆ. ಇದು ನಾಟಿ ಹಾಗಲಕಾಯಿ ಫ್ರೆಂಡ್ಸ್. ಇದು ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಮಾಡೋಕೆ ಎಣ್ಣೆ, ಸ್ಪೈಸಸ್ ಬಂದು ಜೀರಿಗೆ, ಜೀರಾ ಪೌಡರ್, ಅರಿಶಿನ, ಅಚ್ಚ ಖಾರದ ಪುಡಿ, ಧನಿಯಾ ಪೌಡ್ರ್ ಬೇಕಾಗುತ್ತೆ. ಈಗ ಮಾಡೋದು ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಇದನ್ನು ಮೇಲ್ಗಡೆ ಇರೋ ಚಿಲ್ಕ ಎಲ್ಲ ಹಿಂಗೆ ತೆಗಿಬೇಕಾಗುತ್ತೆ ಫ್ರೆಂಡ್ಸ್. ಹಾಗಲಕಾಯ್ದು ಏನಿದೆ ತಿರುಳು ಇದೆಲ್ಲ ಹಿಂಗೆ ತೆಗ್ದು ಚಾಕುದಲ್ಲಿ ನೀವು ಇಟ್ಕೋಬೇಕಾಗುತ್ತೆ ಒಂದು ತಟ್ಟೆಲಿ. ಸೆಂಟ್ರಲ್ ಓಪನ್ ಮಾಡಿ ಒಳಗಡೆ ಇರೋ ಬೀಜ ಎಲ್ಲ ತೆಗ್ದಿಟ್ಕೋಬೇಕು. ಬೀಜ ಬೇಡ, ನಾನು ಹೇಳ್ತೀನಿ ಏನು ಮಾಡಬೇಕು ಅಂತ. ನೀವು ನೋಡ್ತಾ ಇರ್ಬೋದು, ಬೀಜ ಎಲ್ಲ ನಾನು ತೆಗಿತಾ ಇದ್ದೀನಿ ಕೈಯಿಂದ. ಈ ಥರ ಈಗ ಇಟ್ಕೊಂಡಿದ್ದಾಯಿತು. ಅದನ್ನು ಬಿಸಾಕೋದು ಬೇಡ, ಅದರಲ್ಲೇ ನಾವು ಇದು ಮಾಡೋಣ. ಇದು ನೋಡಿ, ಇದು ಸಾಸಿವೆ ಎಣ್ಣೆ ಅಂತ. ಈ ಸಾಸಿವೆ ಎಣ್ಣೆಲಿ ಮಾಡೋದ್ರಿಂದ ಈ ಹಾಗಲಕಾಯಿ ಪಲ್ಯ ತುಂಬ ಟೇಸ್ಟ್ ಆಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮೂಲಕ ತಿಳಿಸಿ ಹೆಂಗೆ ಬಂತು ಅಂತ. ನೋಡಿ, ಇದನ್ನು ಎಣ್ಣೆ ಬಿಸಿ ಆಯಿತು. ನಾನು ಇದನ್ನು ಫ್ರೈ ಮಾಡೋಕೆ ಹಾಕ್ತಾಯಿದ್ದೀನಿ. ಒಂದು ಹತ್ತು ನಿಮಿಷ ಆದರೂ ಇದು ಸ್ಟೀಮ್ ಆಗಬೇಕು ಎಣ್ಣೆಲೆ, ಅಂದರೆ ಫ್ರೈ ಆಗಲಿ, ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಈಗ ಹತ್ತು ನಿಮಿಷ ಆಯಿತು, ಸ್ಟೀಮ್ ಆಯಿತು, ಇದು ಬೇಯ್ತು ಎಣ್ಣೆಲೆ. ಒಂದು ಕಡೆ ಇಟ್ಕೊಂಬಿಡಿ ಇದನ್ನು. ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದೇ ಕಡಾಯಿಗೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಫ್ರೈ ಆಗಲಿ. ಕುಟ್ಟಿರೋ ಬೆಳ್ಳುಳ್ಳಿ ಅಂದರೆ ಕುಟ್ಟಿರೋ ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಇದಕ್ಕೆ ಶುಂಠಿ ಎಲ್ಲ ಬೇಡ ಫ್ರೆಂಡ್. ಚೆನ್ನಾಗಿ ಇದೆರಡು ಫ್ರೈ ಆಗಲಿ ಎರಡು ನಿಮಿಷ. ನೋಡಿ, ಜೀರಿಗೆ ಬೆಳ್ಳುಳ್ಳಿ ಫ್ರೈ ಆಗ್ತಾಯಿದೆ. ಜೊತೆಲಿ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಕೂಡ ಫ್ರೈ ಆಗಬೇಕು ಫ್ರೆಂಡ್ಸ್. ಚೆನ್ನಾಗಿದು ಮೆತ್ತಗಾಗಬೇಕು ಈರುಳ್ಳಿ. ಈರುಳ್ಳಿ ಟೊಮೆಟೊ ಮೆತ್ತಗಾಗಬೇಕು. ಈಗ ನೋಡಿ, ಅರಿಶಿನ ಹಾಕ್ಕೊಂಡು ಹಿಂಗೆ ಹಾಕೊಂಬಿಡೋಣ. ಹಿಂಗೆ ಹಾಕ್ತಾಯಿದ್ದೀನಿ. ಈಗ ಅರಿಶಿನ ಹಾಕೊಳ್ಳೋಣ ಫ್ರೆಂಡ್ಸ್. ಇದು ಹಾಗಲಕಾಯಿ ಯಾರ್ಯಾರು ತಿನ್ನಲ್ವೋ ಪ್ರತಿಯೊಬ್ಬರು ತಿಂತಾರೆ ಫ್ರೆಂಡ್ಸ್. ಒಮ್ಮೆ ನೀವು ಈ ಥರ ಮಾಡಿಕೊಡಿ, ಚಿಕ್ಕ ಮಕ್ಕಳು ಕೂಡ ತಿಂತಾರೆ, ಅಷ್ಟು ರುಚಿ ಬರುತ್ತಿದ್ದು ಹಾಗಲಕಾಯಿ ಈ ಥರ ಮಾಡೋದ್ರಿಂದ. ಇದು ಯಾಕಂದರೆ ಇದು ನಾಟಿ ಹಾಗಲಕಾಯಿ ಸಿಗೋದೇ ಕಷ್ಟ, ದೊಡ್ಡ ದೊಡ್ಡ ಅಂಗಡೀಲಿ ಮಾತ್ರ ಸಿಗುತ್ತಿದ್ದು, ತರಕಾರಿ ಅಂಗಡಿಗಳಲ್ಲಿ, ಚಿಕ್ಕ ಚಿಕ್ಕ ಅಂಗಡಿಲೆಲ್ಲ ಸಿಗೋಲ್ಲ ಇದು. ಒಮ್ಮೆ ತೊಗೊಂಬನ್ನಿ, ಹಾಗಲಕಾಯಿ ಹೆಲ್ತ್ಗೆ ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ. ಒಮ್ಮೆ ಮಾಡಿಕೊಡಿ, ಮನೆಯವರೆಲ್ಲ ತಿಂತಾರೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇವಾಗ ಈರುಳ್ಳಿ ಟೊಮೆಟೊ ಮೆತ್ತಗಾಗುತ್ತೆ. ಅರಿಶಿನ ಜೀರಿಗೆ ಪೌಡ್ರು ಆಯಿತು. ಜೀರಿಗೆ ಪೌಡ್ರು, ಧನಿಯಾ ಪೌಡ್ರು, ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳೋಣ. ಖಾರ ಎಷ್ಟು ಬೇಕಾಗುತ್ತೋ ಅಷ್ಟು ನೀವು ಖಾರಕ್ಕೆ ಹಾಕ್ಕೊಳ್ಳಿ ಅಚ್ಚ ಖಾರದ ಪುಡಿ. ನೋಡಿ, ಇದು ತಿರುಳೇನಿದೆ ಹಾಗಲಕಾಯಿ ತಿರುಳು, ಇದು ಬಿಸಾಕಕ್ಕೆ ಹೋಗ್ಬೇಡಿ. ಇದರಲ್ಲೇ ನಮಗೆ ತುಂಬ ಹೆಲ್ತ್ ಬೆನಿಫಿಟ್ ಇದೆ. ಇದು ಚೆನ್ನಾಗಿ ಒಂದು ಹದಿನೈದು ನಿಮಿಷ ಫ್ರೈ ಆಗಬೇಕು ಫ್ರೆಂಡ್ಸ್. ಈಗ ಒಂದು ಕ್ಲೋಸ್ ಮಾಡಿ ಬಿಟ್ಬಿಡಿ. ನೋಡಿ, ಆಯಿತು, ಫ್ರೈ ಆಯ್ತು. ಈಗ ನಾನು ಸೆಂಟ್ರಲ್ಲಿ ಏನು ಓಪನ್ ಮಾಡಿದ್ನೋ ಹಾಗಲಕಾಯಿನ ಈ ಥರ ಇದಕ್ಕೆ ಸ್ಟಫ್ ಮಾಡ್ತಾಯಿದ್ದೀನಿ. ಸ್ಟಫ್ ಮಾಡಿ ಎಲ್ಲ ಒಂದು ತಟ್ಟೆಲಿ ಇಟ್ಕೊಳ್ಳಿ. ಇದು ಉದುರಬಾರ್ದು ಅಂದರೆ ಬೇಕಾದ್ರೆ ದಾರ ಕೂಡ ನಾವು ಕಟ್ಕೋಬೋದು. ದಾರ ಬೇಡ ಅಂದರೆ ಹಂಗೆ ಕೂಡ ಇಡ್ಬೋದು. ಈ ಥರ ಸ್ಟಫ್ ಮಾಡಿದ್ಮೇಲೆ ಒಂದು ಹತ್ತು ನಿಮಿಷ ಕುಕ್ ಮಾಡ್ಕೋಬೇಕಾಗುತ್ತೆ ನೀವು. ಕುಕ್ ಮಾಡ್ಕೊಂಡು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಈಗ ರೆಸಿಪಿ ಅಂತೂ ತುಂಬ ಅಂದರೆ ತುಂಬ ಟೇಸ್ಟಾಗಿ ಬಂದಿತ್ತು. ಎಲ್ಲರೂ ತಿಂತಾರೆ. ಹೆಲ್ತಿ ರೆಸಿಪಿ ಇದು. ಶುಗರ್ ಇರೋರಿಗೆ ಎಲ್ಲರಿಗೂ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಈ ಥರ ಆಗುತ್ತೆ ಫ್ರೆಂಡ್ಸ್. ತುಂಬ ಟೇಸ್ಟ್ ಬಂದಿತ್ತು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. Bye friends.